Hi hello friends, welcome back to my channel. ನಾನು ಸೌಮ್ಯ. ಸೊ ಇವತ್ತಿನ ವಿಡಿಯೋ ಬಂದು ಸಮಾನಾರ್ಥಕ ಪದಗಳು. ವಿಲೇಜ್ ಅಕೌಂಟೆಂಟು, PDO ಆಗಿರ್ಬೋದು, ಯಾವುದೇ ಎಕ್ಸಾಮ್ಸ್ ಆಗಿರ್ಬೋದು, ಸಮಾನಾರ್ಥಕ ಪದಗಳು ಅಥವಾ ಸಿನೋನಿಯಮ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಕನ್ನಡದಲ್ಲಿ ಸಮಾನಾರ್ಥಕ ಪದಗಳು ಅಂತ ಹೇಳ್ತಾ ಹೋಗ್ತೀವಿ. ಸೊ ಈ ಒಂದು ಸಮಾನಾರ್ಥಕ ಪದಗಳ ಬಗ್ಗೆ ಕೆಲವೊಂದು ಕ್ವಶನ್ಸ್ ಅಂತೂ ಖಂಡಿತ ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ಸೊ ಅದಕ್ಕಾಗಿ ಈ ಒಂದು 100 ಸಮಾನಾರ್ಥಕ ಪದಗಳು ತುಂಬ ಇಂಪಾರ್ಟೆಂಟ್ ಆ್ಯಂಡ್ ಆಲ್ರೆಡಿ ಎಕ್ಸಾಮ್ಸಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳೇ ಆಗಿದೆ. ಹಾಗಾಗಿ ನೀವು ಈ ಒಂದು ಕ್ವಶನ್ಸ್ಗಳನ್ನ ಅಥವಾ ಈ ಒಂದು ಪದಗಳನ್ನ ನೀವು ನೋಟ್ ಮಾಡಿಕೊಂಡು ಇದನ್ನು ನೀವು ಅಭ್ಯಾಸ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಮೊದಲಿಗೆ ನಾವು ನೋಡ್ತಾ ಹೋದಾಗ ನೀರು ಅಂತಕ್ಕಂಥ ಪದವನ್ನು ಬಂದಿದೆ. ಸೊ ನೀರು ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ಪದಗಳು ಜಲ, ಅಂಬು, ಪಯ, ಉದಕ. ಸೊ ನಮ್ಗೆ ಗೊತ್ತಿದೆ ಜಲ ಮತ್ತು ಉದಕ ಅಂದರೆ ನೀರು ಅಂತ ನಮ್ಗೆ ಆಲ್ರೆಡಿ ಗೊತ್ತಿರತಕ್ಕಂಥ ಒಂದು ಇದು. ಬಟ್ ಅದ್ರ ಜೊತೆಗೆ ಹಂಬು, ಪಯ, ಸೊ ಈ ಥರ ವರ್ಡ್ಗಳನ್ನು ಸಹ ಅವ್ರು ಕೊಡ್ತಾ ಹೋಗ್ತಾರೆ. ಸೊ ನೀರಿಗೆ ಒಂದು ಸಮಾನಾರ್ಥಕ ಪದ ಅಂತ ಹೇಳಿದಾಗ ಜಲ, ಅಂಬು, ಪಯ ಮತ್ತು ಉದಕ ಅಂತಕ್ಕಂಥ ಅರ್ಥಗಳು ಸಹ ಬರ್ತಾ ಹೋಗ್ತವೆ. ಆ್ಯಂಡ್ ನೆಕ್ಸ್ಟ್ ಎರಡನೇದು ಸಮುದ್ರ. ಸಮುದ್ರಕ್ಕೆ ಇರ್ತಕ್ಕಂಥ ಇನ್ನೊಂದು ಅರ್ಥಗಳು, ಸಮಾನಾರ್ಥಕ ಪದಗಳು ಯಾವುದು ಅಂತ ನೋಡಿದಾಗ ಜಲಧಿ, ಅಂಬುದಿ, ಶರಧಿ, ಕಡಲು, ವಾರಿಧಿ, ರತ್ನಾಕರ, ಹಬ್ದಿ. ಸೊ ಈ ಥರ ಇಷ್ಟು ಏನಿದ್ದಾವೆ, ಜಲಧಿ, ಅಂಬುದಿ, ಶರಧಿ, ಕಡಲು, ವಾರಿಧಿ, ರತ್ನಾಕರ, ಹಬ್ದಿ. ಸೊ ಇದರಲ್ಲಿ ನಿಮಗೆ ಕೊಡಬಹುದು, ಯಾವುದೇ ಒಂದು ಪದನ ಕೊಟ್ಬಿಟ್ಟು ಅದರ ಒಂದು ಸಮಾನಾರ್ಥಕ ಪದನ ಸಹ ಕೇಳ್ತಾ ಹೋಗ್ಬೋದು. ಸೊ ಜಲಧಿ, ಅಂಬುದಿ, ಶರಧಿ, ಕಡಲು, ವಾರಿಧಿ, ರತ್ನಾಕರ ಮೀನ್ಸ್ ಸಮುದ್ರ ಅಂತ ಅರ್ಥ ಬರುತ್ತೆ, ಹಬ್ದಿ ಅಂದರೆ ಸಮುದ್ರ. ಆ್ಯಂಡ್ ನೆಕ್ಸ್ಟು ಮೋಡ. ಮೋಡ ಪದದ ಸಮಾನಾರ್ಥಕ ಪದಗಳನ್ನ ನೋಡ್ತಾ ಹೋದಾಗ ಮೇಘ. ಸೊ ಮೇಘ ಗೊತ್ತಿದೆ, ಮೇಘ, ಹಂಬುದ, ಮುಗಿಲು, ವಾರಿದ, ಘನ, ಹಬ್ದ. ಸೊ ನೋಡಿ ಇಲ್ಲಿ ಹಬ್ದಿ ಅಂದರೆ ಸಮುದ್ರ ಅಂತ ಆಯಿತು, ಹಬ್ದ ಮೀನ್ಸ್ ಮೋಡ ಅಂತಕ್ಕಂಥ ಅರ್ಥನ ಕೊಡ್ತಾ ಹೋಗುತ್ತೆ. ಸೊ ಈ ಥರ ಒಂದೊಂದು ಅರ್ಥಗಳನ್ನು ನೋಡ್ತಾ ಹೋದಾಗ ನಮಗೆ ಒಂದು ಡಿಫ್ರೆನ್ಸ್ ಆಗಿರ್ಬೋದು ಅಥವಾ ಯಾವುದು ಏನು ಅಂತ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ನೋಡಿ ಇಲ್ಲಿ ಹಬ್ದಿ ಸಮುದ್ರ, ಹಬ್ದ ಅಂದರೆ ಮೋಡ. ಸೊ ನಮ್ಗೆ ಗೊತ್ತಿದೆ ಮೇಘ, ಮುಗಿಲು ಅಂದರೆ ಮೋಡ ಅಂತ ಗೊತ್ತಿತ್ತು. ಸೊ ಅದರ ಜೊತೆಗೆ ಹಂಬುದ, ವಾರಿದ, ಘನ, ಸೊ ಇದೆಲ್ಲ ಅರ್ಥ ಮೋಡ ಅಂತಂದೇ ಆಗಿರುತ್ತೆ. ಸೊ ಹಾಗಾಗಿ ನೀವು ಇದನ್ನು ಸಹ ನೋಟ್ ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ ಕಮಲ, ಇದು ವೆರಿ ಇಂಪಾರ್ಟೆಂಟು. ಸೊ ಇಲ್ಲೂ ಕೇಳಿದ್ದಾರೆ ಕಮಲನ ಪಂಕಜ ಅಂತ ಮೇಯ್ನಾಗಿ ಕೇಳಿದ್ದಾರೆ, ಆ್ಯಂಡ್ ಪದ್ಮ ಅಂತಲೂ ಸಹ ಕೇಳಿದ್ದಾರೆ ಕೆಲವೊಂದು ಎಕ್ಸಾಮ್ಸಲ್ಲಿ. ಅಂಬುಜ, ಪಂಕಜ, ಪದ್ಮ ಈ ಥರ ಕೇಳ್ತಾ ಹೋಗ್ತಾರೆ. ಸೊ ಅದ್ರ ಜೊತೆಗೆ ಇಲ್ಲಿ ಜಲಜ, ಅಂಬುಜ, ನೀರಜ, ಪಂಕಜ, ವಾರಿಜ, ತಾವರೆ, ಅರವಿಂದ, ಪದ್ಮ, ನಳಿನ, ಇಂದಿವರ, ರಾಜೀವ, ಪುಷ್ಕರ. ಸೊ ಇಷ್ಟು ಅರ್ಥಗಳು ಕಮಲ ಅಂತಕ್ಕಂಥ ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಎಲ್ಲ ಪಾಯಿಂಟ್ಗಳನ್ನು ನೋಟ್ ಮಾಡಿಕೊಂಡು ಪದೇ ಪದೇ ನೋಡ್ಕೊಳ್ಳೋದ್ರಿಂದ ನಿಮಗೂ ಒಂದು ಬೇಗ ಮೈಂಡ್ಗೆ ಹೋಗ್ತಕ್ಕಂಥದ್ದು ಆಗುವಂಥ ಒಂದು ಕೆಲಸ. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದೆ ನೋಡಿ ಕೈ. ಕೈಗೆ ಇರ್ತಕ್ಕಂಥ ಸಮಾನಾರ್ಥಕ ಪದ ಹಸ್ತ, ಕರ, ಪಾಣಿ. ಸೊ ಮೇಯ್ನ್ ಇಲ್ಲಿ ಹಸ್ತ, ಕರ ಮೇಯ್ನ್ ಎಲ್ಲ ಎಕ್ಸಾಮಲ್ಲೂ ಗೊತ್ತಿರ್ತಕ್ಕಂಥ ವರ್ಡು, ಕೊಟ್ಟಿರ್ತಕ್ಕಂಥ ವರ್ಡು. ಅದರ ಜೊತೆಗೆ ಪಾಣಿ ಅಂದರೂ ಸಹ ಕೈ ಅಂತಕ್ಕಂಥ ಅರ್ಥ ನಾವು ತಿಳ್ಕೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಆನೆ ಕೊಟ್ಟಿದ್ದಾರೆ. ಆನೆಗೆ ಸಮಾನಾರ್ಥಕ ಪದ ಹಸ್ತಿ, ಕರಿ, ಗಜ, ಕುಂಜರ. ಸೊ ನೋಡಿ ಕರಿ, ಗಜ ನಮ್ಗೆ ಗೊತ್ತಿದೆ, ಹಸ್ತಿ ಮತ್ತು ಕುಂಜರ ಅಂತ ಹೇಳಿದ್ರೆ ಇವೆರಡು ಒಂದು ಹೊಸ ಪದಗಳು. ಸೊ ಆನೆಗೆ ಹಸ್ತಿ, ಕರಿ, ಗಜ, ಕುಂಜರ ಅಂತಕ್ಕಂಥ ಅರ್ಥಗಳನ್ನ ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ದುಂಬಿ ಕೇಳಿದರೆ ದುಂಬಿ ಮೀನ್ಸ್ ಭ್ರಮರ ಅಂತ ನಮ್ಗೆ ಗೊತ್ತಿದೆ. ಸೊ ಮಿಲಿಂದ ಅಂತಲೂ ಸಹ ಕರೀತಾರಂತೆ ದುಂಬಿಯನ್ನು.
ಮಿಲಿಂದ, ಭ್ರಮರ, ಮಧುಪ, ಮಧುಕರ, ಭೃಂಗ. ಸೊ ನೋಡಿ, ಇದು ಒಂದು ಸಾರಿ ಹೇಳಿ ಅರ್ಥ ಮಾಡ್ಕೊಳ್ತಕ್ಕಂಥ ಕ್ವಶನ್ಸ್ ಖಂಡಿತ ಅಲ್ಲ ಪದಗಳು. ಸೊ ನೀವು ನೋಟ್ ಮಾಡಿಕೊಂಡು ಪದೇ ಪದೇ ನೋಡೋದ್ರಿಂದ ಮಾತ್ರನೇ ಇದು ನಮಗೆ ಅರ್ಥ ಆಗೋದಕ್ಕೆ ಸಾಧ್ಯ. ಸೊ ನೆಕ್ಸ್ಟ್ ಕಣ್ಣಿಗೆ ಇರ್ತಕ್ಕಂಥದ್ದು ನಯನ, ಅಕ್ಷಿ, ಚಕ್ಷು, ಲೋಚನ, ನೇತ್ರ ಅಂತ ಕೇಳಿದರೆ ಓಕೆ, ನಯನ, ಅಕ್ಷಿ ಓಕೆ, ಚಕ್ಷುನು ಓಕೆ, ನೇತ್ರನೂ ಓಕೆ, ಲೋಚನ ಅಂತಕ್ಕಂಥದ್ದು ಕಣ್ಣು ಅಂತ ಅರ್ಥನೂ ಸಹ ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಗೆಳೆಯನಿಗೆ ಇರ್ತಕ್ಕಂಥ ಅರ್ಥಗಳು ಮಿತ್ರ, ಸಖ, ಸ್ನೇಹಿತ, ಸಹಪಾಠಿ, ಸಹಚರ ಅಂತಕ್ಕಂಥ ಸಮಾನಾರ್ಥಕ ಪದಗಳು ಇದ್ದಾವೆ. ಆ್ಯಂಡ್ ನೆಕ್ಸ್ಟು ಸೂರ್ಯ. ಸೊ ಇದು ವೆರಿ ಇಂಪಾರ್ಟೆಂಟು. ಸೂರ್ಯನಿಗೂ ಸಹ ಸುಮಾರು ಸರಿ ಕೇಳಿರ್ತಕ್ಕಂಥ ಕ್ವಶನು. ಸೂರ್ಯನ ನೇಸರ, ರವಿ, ದಿನಕರ, ಭಾನು, ಭಾಸ್ಕರ, ಪ್ರಭಾಕರ, ದಿನೇಶ, ಮಾರ್ತಾಂಡ, ಅರ್ಕ, ಛಾಯಾಪತಿ, ದಿವಾಕರ. ಸೊ ಇಷ್ಟೆಲ್ಲ ವರ್ಡ್ಗಳನ್ನ ನಾವು ಸೂರ್ಯನಿಗೆ ಪದಗಳನ್ನ ಬಳಸ್ತಾ ಹೋಗ್ತೀವಿ. ನೇಸರ, ರವಿ, ದಿನಕರ, ಭಾನು, ಭಾಸ್ಕರ, ಪ್ರಭಾಕರ, ದಿನೇಶ, ಮಾರ್ತಾಂಡ, ಅರ್ಕ, ಛಾಯಾಪತಿ ಮತ್ತು ದಿವಾಕರ ಅಂತಕ್ಕಂಥ ಪದಗಳನ್ನ ಸೂರ್ಯನಿಗೆ ಬಳಸ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ರಾಜನಿಗೆ ಇರ್ತಕ್ಕಂಥ ಪದಗಳು ಅಂತ ಹೇಳಿದಾಗ ಅರಸ, ದೊರೆ, ಭೂಪತಿ, ಮಹಿಪತಿ, ಮಹಿಮತಿ, ನರೇಶ, ನೃಪತಿ, ಭೂಪಾಲ, ಅಧಿಪತಿ. ಸೊ ಇದು ಕೇಳಿದರೆ ರಾಜನಿಗೆ ಸಮಾನಾರ್ಥಕ ಪದಗಳನ್ನು ನಾಲ್ಕು ಆಪ್ಷನ್ಸ್ನ ಕೊಟ್ಟು ಸಮಾನಾರ್ಥಕ ಪದಗಳು ಯಾವುದು ಸರಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ರಾಜ, ಅರಸ, ನೃಪತಿ ಮತ್ತು ಇನ್ನೊಂದು ಯಾವುದೋ ಕೊಟ್ಟಿದ್ರು, ನೃಪಾತಿ ಅಂತ ಕೊಟ್ಟಿರಲ್ಲ, ನೃಪ ಅಂತ ಕೊಟ್ಟಿದ್ರು, ಅಷ್ಟೇ ಕೊಟ್ಟಿದ್ದು. ನೃಪ, ಅರಸ, ರಾಜ ಅಂತ ಈ ಥರ ಕೊಟ್ಟಿದ್ರು. ಸೊ ಇದನ್ನು ಸಹ ನೀವು ನೋಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಭೂಪಾಲ ಆಗಿರ್ಬೋದು, ಅಧಿಪತಿ ಆಗಿರ್ಬೋದು, ಮಹಿಮತಿ ಆಗಿರ್ಬೋದು, ನರೇಶ ಆಗಿರ್ಬೋದು, ಇದೆಲ್ಲ ರಾಜನಿಗೆ ಇರ್ತಕ್ಕಂಥ ಸಮಾನಾರ್ಥಕ ಪದಗಳು. ಆ್ಯಂಡ್ ನೆಕ್ಸ್ಟು ದೇವರು ಅಂತಕ್ಕಂಥ ಅರ್ಥಕ್ಕೆ ಬರ್ತಕ್ಕಂಥ ಸಮಾನಾರ್ಥಕ ಪದ ಅಂತ ಹೇಳಿದಾಗ ಭಗವಂತ, ಈಶ್ವರ, ಪರಮಾತ್ಮ, ಪ್ರಭಾ ಅಥವಾ ಪ್ರಭು ಅಂತಲೂ ಬರ್ಬೋದು. ದೈವ, ಪರಮೇಶ್ವರ, ವಿಧಾತ, ವೆರಿ ಮೇನ್ ಇಂಪಾರ್ಟೆಂಟು, ವಿಧಾತ ಅಂತಕ್ಕಂಥದ್ದು ದೇವರು ಅಂತಕ್ಕಂಥ ಅರ್ಥ ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಮನೆ ಅಂತಂದಕ್ಕೆ ನಿಕೇತನ, ಆಲಯ, ಗೃಹ, ಸದನ. ಸೊ ಇಲ್ಲಿ ಆ ಮನೆ ಅಂತಕ್ಕಂಥದ್ದಕ್ಕೆ ಏನು ಕೊಟ್ಟಿದ್ರು ಅಂತ ಹೇಳಿದರೆ ನಾಲ್ಕು ವರ್ಡ್ಗಳನ್ನ ಕೊಟ್ಟಿದ್ರು. ಸೊ ಆಲಯ, ಗೃಹ, ಗ್ರಹ, ನಿಕೇತನ ಅಂತ ಕೊಡ್ತಾ ಹೋಗಿದ್ರು. ಸೊ ಅದರಲ್ಲಿ ಹೊರತಾಗಿರ್ತಕ್ಕಂಥ ಪದ ಯಾವುದು ಅಂತ, ಸೊ ಆಲಯ, ಗೃಹ, ನಿಕೇತನ ಅಂದರೆ ಮನೆ ಅರ್ಥ ಅಂತ ಬರುತ್ತೆ. ಸೊ ಗ್ರಹ ಅನ್ನೋದು ಬೇರೆ ಆಯಿತು. ಸೊ ಆ ಥರ ನಾವು ಕ್ವಶನ್ಸ್ಗಳನ್ನ ನೋಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಇಲ್ಲಿ ನೀವು ಎಲ್ಲ ಥರ ಪದಗಳನ್ನ ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ನೆಕ್ಸ್ಟ್ ಗಣೇಶನಿಗೆ ಇರ್ತಕ್ಕಂಥ ಇದು ವೆರಿ ಇಂಪಾರ್ಟೆಂಟು. ಗಜಾನನ, ಲಂಬೋದರ, ವಿನಾಯಕ, ಏಕದಂತ, ಗೌರಿಸುತ, ಗಣಪತಿ, ಕಪಿಲ, ಬಾಲಚಂದ್ರ, ಹೇರಂಬ ಅಂತ ಕೊಟ್ಟಿದ್ದಾರೆ. ಸೊ ಆ್ಯಂಡ್ ಗಣೇಶನಿಗೆ ಇನ್ನೊಂದು ಕೊಟ್ಟಿದ್ರು ಗಜಮುಖ. ಎಸ್, ಗಜಮುಖ ಅಂದರೆ ಏನು ಅಂತ ಕೊಟ್ಟಿದ್ರು. ಕೆಲವರು ಗಜಮುಖ ಅಂದರೆ ಆನೆ ಅಂತ ತಿಳ್ಕೊಂಡಿದ್ರು, ಬಟ್ ಗಜಮುಖ ಅಂದರೆ ಗಜ ಅಥವಾ ಆನೆನ ಒಂದು ಮುಖವನ್ನು ಉಳ್ಳವನು ಗಣೇಶ ಅನ್ನೋ ಒಂದು ಅರ್ಥ ಬರುತ್ತೆ. ಗಜಮುಖ, ಗಜಾನನ, ಲಂಬೋದರ, ವಿನಾಯಕ, ಏಕದಂತ, ಗೌರಿಸುತ, ಗಣಪತಿ, ಕಪಿಲ, ಬಾಲಚಂದ್ರ, ಹೇರಾಂಬ. ಸೊ ನೋಡಿ, ಇದು ವೆರಿ ಇಂಪಾರ್ಟೆಂಟ್, ಹೇರಾಂಬ ಅಂತ ಇದೆಯಲ್ಲ, ಸೊ ಅದನ್ನು ಸಹ ನೀವು ನೋಡ್ಕೊಳ್ಬೇಕಾಗುತ್ತೆ. ಸೊ ಇದು ಗಣೇಶನಿಗಿರ್ತಕ್ಕಂಥ ಈ ಥರ ಪದಗಳು.
ನೆಕ್ಸ್ಟು ಮಗನಿಗೆ ಇರ್ತಕ್ಕಂಥದ್ದು ನಾವು ನೋಡ್ತಾ ಹೋದಾಗ ಪುತ್ರ, ಕುವರ, ಸುತ, ಆತ್ಮಜ, ತನಯ, ತನುಜ, ಸೂನ್ ಅಂತಕ್ಕಂಥ ಅರ್ಥಗಳನ್ನ ತಗೊಳ್ತಾ ಹೋಗುತ್ತೆ. ಸೊ ಇಲ್ಲಿ ಮೇಯ್ನ್ ಅಂತ ಹೇಳಿದ್ರೆ ಪುತ್ರ, ಕುವರ ಓಕೆ, ಸುತ ಮಗ ಅಂತ ಗೊತ್ತು, ತನುಜನ ಓಕೆ, ಆತ್ಮಜ ಅಂತ ಏನಿದೆ ಸೊ ಇದು ತುಂಬ ಮುಖ್ಯವಾದಂಥ ಒಂದು ಪದ. ನೆಕ್ಸ್ಟ್ ಮಗಳಿಗೆ ಇರ್ತಕ್ಕಂಥದ್ದು ಪುತ್ರಿ, ಸುತೆ, ಕುಮಾರಿ, ಆತ್ಮಜೆ, ತನಯೆ, ತನುಜೆ ಅಂತಕ್ಕಂಥದ್ದು ಕೊಡ್ತಾ ಹೋಗ್ತಾರೆ. ನೋಡಿ ಇಲ್ಲಿ ಮಗನಿಗೆ ಕೊಟ್ಟರು ಪುತ್ರ, ಪುತ್ರಿ ಆಯಿತು, ಸುತ, ಸುತೆ. ಸೊ ಕುವರ, ಕುಮಾರಿ, ಆತ್ಮಜ, ಆತ್ಮಜೆ, ತನಯ, ತನಯೆ, ತನುಜ, ತನುಜೆ. ಸೊ ಈ ಥರ. ಆ್ಯಂಡ್ ನೆಕ್ಸ್ಟು ತಂದೆಗೆ ಅಂತ ಬಂದಾಗ ಪಿತ, ಅಪ್ಪ, ಅಯ್ಯ, ಜನಕ ಅಂತಕ್ಕಂಥ ಅರ್ಥಗಳನ್ನು ಬರ್ತಾ ಹೋಗುತ್ತೆ. ತಾಯಿಗೆ ಅಮ್ಮ, ಅಬ್ಬೆ, ಜನನಿ, ಮಾತೆ, ಅವ್ವ ಅಂತಕ್ಕಂಥ ಅರ್ಥಗಳು ಬರ್ತಾ ಹೋಗುತ್ತೆ. ಸೊ ಇದು ತಾಯಿ ಮತ್ತು ತಂದೆಗೆ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಆಕಾಶ ಪದದ ಸಮಾನಾರ್ಥಕ ಪದಗಳನ್ನ ನೋಡ್ತಾ ಹೋದಾಗ ಆಗಸ, ಗಗನ, ಬಾನು, ಅಂತರಿಕ್ಷ, ನಭ, ವ್ಯೋಮ, ಮಹಾನೀಲ, ಅಂಬರ, ಖಗೋಳ, ನಭಮಂಡಲ. ಸೊ ಇಷ್ಟು ಆಕಾಶಕ್ಕೆ ಇರ್ತಕ್ಕಂಥ ಒಂದು ಪದಗಳು. ಆ್ಯಂಡ್ ಭೂಮಿಗೆ ಬರ್ತಕ್ಕಂಥದ್ದು, ಸೊ ಇದು ವೆರಿ ಇಂಪಾರ್ಟೆಂಟು, ಮಹಿ, ಪೃಥ್ವಿ, ಭೂ, ನೆಲ, ಧರಣಿ, ಧರೆ, ಧರಿತ್ರಿ, ವಸುಂಧರೆ, ಇಳೆ, ವಸುದೆ. ಸೊ ಇಷ್ಟು ಭೂಮಿಗೆ. ಆ್ಯಂಡ್ ನೆಕ್ಸ್ಟು ಚಂದ್ರ. ಚಂದ್ರನ ಒಂದು ಪದಗಳಂತ ನೋಡ್ತಾ ಹೋದಾಗ ಚಂದಿರ ಆಗಿರ್ಬೋದು, ಹಿಮಕರ, ಶಶಿ, ಹಿಮಾಂಶು, ರಾಕೇಶ, ತಿಂಗಳು, ನಿಶಾಕರ, ರಜನೀಶ, ಮಾಯಾಂಕ, ಮೃಗಾಂಕ. ಸೊ ಇಷ್ಟು ಚಂದ್ರನ ಒಂದು ಸಮಾನಾರ್ಥಕ ಪದಗಳಾಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ರಾತ್ರಿಗೆ ಬಂದು ನಿಶಾ, ರಜನಿ, ಶರ್ವರಿ, ಯಾಮಿನಿ. ಸೊ ನಿಶಾ, ರಜನಿ, ಶರ್ವರಿ, ಯಾಮಿನಿ ಬಂದರೆ ರಾತ್ರಿ ಅಂತಕ್ಕಂಥ ಅರ್ಥನ ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ನದಿಗೆ ಹೊಳೆ, ಸರಿತಾ. ಸರಿತಾ ಮೀನ್ಸ್ ಇದು ತುಂಬ ಸರಿ ಬಂದಿದೆ ಸರಿತಾ ಅಂತಕ್ಕಂಥದ್ದು. ಹೊನಲು, ವಾಹಿನಿ, ತರಂಗಿಣಿ, ಪ್ರವಾಹಿನಿ, ಇದು ನದಿಗೆ ಇರ್ತಕ್ಕಂಥ ಹೆಸರುಗಳು. ಆ್ಯಂಡ್ ಗಿರಿ, ಗುಡ್ಡ, ಬೆಟ್ಟ, ಅಚಲ, ಶೈಲ, ತುಂಗ, ಮಲೆ ಬಂದು ಪರ್ವತಕ್ಕೆ ಇರ್ತಕ್ಕಂಥ ಹೆಸರುಗಳು. ಇದು ಗೊತ್ತಿದೆ, ಅಗ್ನಿ, ಅನಲ, ಜ್ವಾಲ, ಪಾವಕ. ಸೊ ಇದು ಬಂದು ಬೆಂಕಿ. ನೆಕ್ಸ್ಟು ಶಿಲೆ. ಸೊ ಎಸ್ ಕಲ್ಲಿಗೆ ಸಾರಿ ಪಾಷಾಣದ ಅರ್ಥವನ್ನು ಕೇಳ್ತಾ ಹೋಗಿದ್ರು ಒಂದು ಯಾವುದೋ ಎಕ್ಸಾಮಲ್ಲಿ. ಪಾಷಾಣ ಪದದ ಅರ್ಥ ಕಲ್ಲು. ನೋಡಿ ಇದು ಸಿಕ್ತು ನೋಡಿ, ಕಲ್ಲುಗೆ ಶಿಲೆ, ಪಾಷಾಣ, ಶೈಲ, ಶಿಲ್ಪ ಎಲ್ಲನೂ ಕರಿತಾ ಹೋಗ್ತಾರೆ. ನೆಕ್ಸ್ಟು ಕಾಡುಗೆ ಅರಣ್ಯ, ಅಡವಿ, ಕಾನನ, ವನ, ಅಟವಿ. ಸೊ ಇದು ಬಂದು ಕಾಡುಗೆ ಗೊತ್ತಿರೋದು. ಇನ್ನು ನೆಕ್ಸ್ಟು ಹಾಲಿಗೆ ಪದಗಳು ಬಂದು ಕ್ಷೀರ, ಪಯ ಮತ್ತು ದುಗ್ಧ. ದುಗ್ಧ ಅಂದರೆ ಹಾಲು, ಇದು ಸಹ ಕೇಳಿರ್ತಕ್ಕಂಥ ಪ್ರಶ್ನೆನೇ. ಆ್ಯಂಡ್ ನೆಕ್ಸ್ಟು 29ನೇದು ಸ್ಮಶಾನಗೆ ಇರ್ತಕ್ಕಂಥ ಈ ಥರ ಹೆಸರುಗಳು ಅಂತ ಹೇಳಿದ್ರೆ ಮಸಣ, ರುದ್ರಭೂಮಿ ಅಂತಲೂ ಸಹ ಕರೀತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು ಪಾರ್ವತಿಗೆ ಇರ್ತಕ್ಕಂಥ ಹೆಸರುಗಳು ಶೈಲಜ, ಗೌರಿ, ಗಿರಿಜ, ದಾಕ್ಷಾಯಿಣಿ ಅಂತಕ್ಕಂಥದ್ದು ಪಾರ್ವತಿಗೆ ಇರ್ತಕ್ಕಂಥ ಈ ಥರ ಹೆಸರುಗಳು. ಆ್ಯಂಡ್ ನೆಕ್ಸ್ಟ್ ಅಮೃತಗೆ ಇರ್ತಕ್ಕಂಥದ್ದು ಅಮರ್ದು, ಸುದೆ, ಪಿಯೂಷ, ಸೋಮ. ಸೊ ನೋಡಿ ಪಿಯೂಷ ಅಂತಕ್ಕಂಥದ್ದು ಸಹ ಕೇಳಿದ್ದಾರೆ ಅಮೃತಗೆ. ಪಿಯೂಷ, ಸೋಮ, ಸುದೆ, ಅಮರ್ದು ಅಂತ ಸಹ ಕರಿತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ರಾಕ್ಷಸನಿಗೆ ಕರಿತಕ್ಕಂಥದ್ದು ಹಸುರ, ದಾನವ, ರಕ್ಕಸ, ನಿಶಾಚರ ಅಂತ ಕೊಟ್ಟಿದ್ದಾರೆ. ಸೊ ರಾಕ್ಷಸನಲ್ಲಿ ದಾನವ ಅಂತಕ್ಕಂಥ ಪದ ಏನಿದೆ, ಸೊ ದಾನವ ಅಂತಕ್ಕಂಥದ್ದು ರಾಕ್ಷಸ ಅಂತಕ್ಕಂಥ ಅರ್ಥನ ಕೊಡ್ತಾ ಹೋಗುತ್ತೆ. ಬಟ್ ದಾನವ ಅಂತಕ್ಕಂಥ ಪದ ಏನಿದೆ ಅದು ನಮಗೆ ಒಂದು ಅರ್ಥ ಬೇರೆಯೇ ಅರ್ಥನ ಮೈಂಡಲ್ಲಿ ಕಲ್ಪಿಸ್ಬಿಡುತ್ತೆ. ಬಟ್ ಆದರೆ ರಾಕ್ಷಸ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ಪದ ದಾನವ ಮತ್ತು ಅಸುರ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಕತ್ತಲು ಅಂತಕ್ಕಂಥ ಪದಕ್ಕೆ ತಮ, ಅಂಧಕಾರ, ತಿಮಿರ, ತಮಸ್ ಅಂತಕ್ಕಂಥದ್ದು. ತಮ, ಅಂಧಕಾರ, ತಿಮಿರ, ತಮಸ್ ಅಂತಕ್ಕಂಥ ಅರ್ಥನ ಕತ್ತಲು ಅಂತಕ್ಕಂಥ ಅರ್ಥ ಸಮಾನಾರ್ಥಕ ಪದಗಳು. ಆ್ಯಂಡ್ ನೆಕ್ಸ್ಟ್ ಪಂಡಿತನಿಗೆ ಇರ್ತಕ್ಕಂಥ ಈ ಥರ ಪದಗಳು ಅಂತ ಹೇಳಿದ್ರೆ ಕೋವಿದ, ಜ್ಞಾನಿ, ಬಲ್ಲವ, ಪ್ರಾಜ್ಞ, ವಿದ್ವಾನ. ಸೊ ನಮ್ಗೆ ಗೊತ್ತಿದೆ ವಿದ್ವಾನ ಓಕೆ, ಜ್ಞಾನಿ ಓಕೆ, ಬಲ್ಲವ ಅಂದರೆ ಗೊತ್ತಿರೋನು ಅಂತ ಸಹ ಓಕೆ. ಬಟ್ ಇಲ್ಲಿ ಮೇಯ್ನಾಗಿ ಕೋವಿದ ಮತ್ತು ಪ್ರಾಜ್ಞ ಅಂತಕ್ಕಂಥ ಪದಗಳನ್ನ ನೀವು ನೋಡ್ಕೊಳ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಪರೋಪಕಾರ. ಸೊ ಹಿತ, ಉಪಕಾರ, ಸಹಾಯ, ಪರಹಿತ. ಸೊ ನೋಡಿ, ಹಿತ, ಉಪಕಾರ, ಸಹಾಯ ಎಲ್ಲ ಓಕೆ, ಒಂದೇ ಅರ್ಥ ಬರುತ್ತೆ. ಪರಹಿತ ಅಂತಕ್ಕಂಥದ್ದು ಸೊ ಪರೋಪಕಾರದ ಮತ್ತೊಂದು ಹೆಸರಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಬ್ರಾಹ್ಮಣ ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಬ್ರಾಹ್ಮಣನಿಗೆ, ಸೊ ನೋಡಿ ಇಲ್ಲಿ ಪಂಡಿತನೇ ಬೇರೆ, ಬ್ರಾಹ್ಮಣನೇ ಬೇರೆ. ಸೊ ಇದು ಕನ್ಫ್ಯೂಸ್ ಆಗಬೇಡಿ, ಪಂಡಿತನೇ ಬೇರೆ, ಬ್ರಾಹ್ಮಣನೇ ಬೇರೆ. ಬ್ರಾಹ್ಮಣಗೆ ಇರ್ತಕ್ಕಂಥ ಹೆಸರುಗಳಂತ ಹೇಳಿದ್ರೆ ಹಾರವ, ದ್ವಿಜ, ವಿಪ್ರ ಅಂತಕ್ಕಂಥ ಹೆಸರುಗಳನ್ನ ಒಳಗೊಂಡಿರ್ತಾನೆ. ಆ್ಯಂಡ್ ನೆಕ್ಸ್ಟು ಕೊಳಲು. ಸೊ ಇದು ಸಹ ಕೇಳಿದರೆ ಕೊಳಲು, ವೇಣು, ವಂಶಿ, ಮುರಳಿ ಅಂತಕ್ಕಂಥ ಅರ್ಥಗಳನ್ನ ತಗೊಳ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಗಂಗೆ ಪದದ ಇತರ ಪದಗಳು ಅಂತ ಹೇಳಿದಾಗ ಭಾಗೀರಥಿ, ಜಾಹ್ನವಿ, ಮಂದಾಕಿನಿ, ಸುರನದಿ. ಎಸ್, ಭಾಗೀರಥಿ, ಜಾಹ್ನವಿ, ಮಂದಾಕಿನಿ, ಸುರನದಿ ಅಂತಕ್ಕಂಥ ಹೆಸರುಗಳನ್ನ ಇಲ್ಲಿ ಸಹ ಗಂಗೆನ ಕರಿತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನೂ ಇದೆ ನೋಡಿ, ದೇವನದಿ, ತ್ರಿಪಥಗ, ವಿಷ್ಣುಪಗ. ಸೊ ದೇವನದಿ ಇರ್ಬೋದು, ತ್ರಿಪಥಗ. ಸೊ ಮೇಯ್ನಾಗಿ ತ್ರಿಪಥಗ ಮತ್ತು ವಿಷ್ಣುಪಗ ಅಂತ ಹಿಂದೆ. ಸೊ ಇದು ಗಂಗೆನ ಕರೀತಕ್ಕಂಥ ಹೆಸರುಗಳು. ಆ್ಯಂಡ್ ನೆಕ್ಸ್ಟು ಯಮುನೆನ ಏನಂತ ಕರೀತಾರೆ? ಕಾಲಿಂದಿನಿ, ಸೂರ್ಯಸುತೆ, ತರಣಿಜ, ಹರ್ಕಜ, ಜಮುನಾ, ನೀಲಾಂಬರ. ಸೊ ಈ ಥರ ಎಲ್ಲ ಯಮುನೆಯನ್ನು ಕರೀತಾರಂತೆ. ಆ್ಯಂಡ್ ನೆಕ್ಸ್ಟು ಶಿವನನ್ನು ಕರೀತಕ್ಕಂಥ ಈ ಥರ ಹೆಸರುಗಳು ಅಂತ ಹೇಳಿದಾಗ ಶಂಕರ, ಅಶುತೋಷ, ಈಶಾನ, ವಾಮದೇವ, ಹರ, ನೀಲಕಂಠ, ಚಂದ್ರಮೌಳಿ, ರುದ್ರ, ನಟರಾಜ, ಮಹೇಶ, ಗಂಗಾಧರ. ಸೊ ಇಷ್ಟು ಬಂದು ಶಿವನ ಒಂದು ಹೆಸರುಗಳು. ಆ್ಯಂಡ್ ನೆಕ್ಸ್ಟು ಲಕ್ಷ್ಮೀನ ಏನಂತ ಕರೀತಾರೆ? ಶ್ರೀ ಅಂತ ಕರೀತಾರಂತೆ. ಲಕುಮಿ, ರಮಾ, ಇಂದಿರಾ, ಹರಿಪ್ರಿಯ, ಪದ್ಮಜ. ಸೊ ಪದ್ಮಜ ನೀವು ಲಕ್ಷ್ಮಿ ಕೇಳಿರ್ಬೋದು, ಕಮಲದ ಮೇಲೆ ಕೂತಿರ್ತಕ್ಕಂಥವ್ರು ಲಕ್ಷ್ಮಿ. ಸೊ ಪದ್ಮ, ಪದ್ಮಜ, ಕಮಲ, ತಾವರೆ ಅಂತ ನಾವು ಆಲ್ರೆಡಿ ನೋಡಿದ್ವಲ್ವ. ಸೊ ಲಕ್ಷ್ಮಿ ಸಹ ಪದ್ಮಜ ಅಂತ ಕರಿತಾ ಹೋಗ್ತಾರೆ. ವಿಷ್ಣು ಬಂದು ವಿಷ್ಣುನ ಹರಿ. ಸೊ ನೋಡಿ, ಹರ ಬಂದು ಶಿವ, ಇಲ್ಲ ಆಯಿತು, ಹರ ಬಂದು ಶಿವ, ವಿಷ್ಣು ಬಂದು ಹರಿ. ಹರಿ, ನಾರಾಯಣ, ಜನಾರ್ದನ, ಲಕ್ಷ್ಮೀಕಾಂತ, ಪದ್ಮನಾಭ, ಮುಕುಂದ, ಲಕ್ಷ್ಮೀಶ, ಶ್ರೀಕಾಂತ, ರಮಾಕಾಂತ, ಅನಂತ, ಅಚ್ಯುತ, ವನಮಾಲಿ, ಇಷ್ಟು ಹೆಸರಿಂದ ವಿಷ್ಣುವನ್ನು ಕರೀತಾರಂತೆ. ಆ್ಯಂಡ್ ಪಕ್ಷಿಗಳನ್ನ ನಾವು ಪಕ್ಷಿ, ಖಗ, ವಿಹಂಗ, ನಭಚರ ಅಂತ ನೋಡಿ, ವಿಹಂಗ ಎಂದೇ ಇದು ಸಹ ಬಂದಿತ್ತು ಎಕ್ಸಾಮಲ್ಲಿ, ಮತ್ತು ಖಗ ಇವೆರಡೂ ಸಹ ಬಂದಿತ್ತು ಎಕ್ಸಾಮಲ್ಲಿ. ಹಕ್ಕಿನ ಪಕ್ಷಿ, ಖಗ, ವಿಹಂಗ ಅಂತಕ್ಕಂಥ ವರ್ಡಿಂದ ನಾವು ಮೆನ್ಷನ್ ಮಾಡ್ತಾ ಹೋಗ್ತೀವಿ. ನಭಚರ ಅಂತಲೂ ಸಹ ಕರಿತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು ಮಳೆನ ವರ್ಷ ಮತ್ತು ವೃಷ್ಟಿ ಅಂತಕ್ಕಂಥ ಹೆಸರಿಂದನೂ ಸಹ ಕರಿತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಗಾಳಿ ಏನಿದೆ, ವಾಯು, ಸಮೀರ, ಅನಿಲ, ಪವನ, ಪವಮಾನ ಅಂತಕ್ಕಂಥ ಅರ್ಥಗಳಿಂದ, ಹೆಸರುಗಳಿಂದ, ಪದಗಳಿಂದ ಕರಿತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು ಕೃಷ್ಣನ ಮುರಾರಿ, ಗೋಪಾಲ, ಗೋವಿಂದ, ಪಾರ್ಥಸಾರ ಅಂತಕ್ಕಂಥ ಹೆಸರುಗಳಿದಾವಂತೆ. ಆ್ಯಂಡ್ ನೆಕ್ಸ್ಟು ಪಾರ್ಥಸಾರಥಿ, ಮುರಳೀಧರ, ಮಧುಸೂದನ. ಕಾಣಿಸ್ತಿದೀ? ಓಕೆ, ಎಸ್, ಮುರಳೀಧರ, ಮಧುಸೂದನ, ಮೋಹನ, ಗೋಪಿವಲ್ಲಭ, ಗಿರಿಧರ, ಚಕ್ರಪಾಣಿ ಮೇಯ್ನಾಗಿ ಕೇಳ್ತಾರೆ ಇಲ್ಲಿ. ಚಕ್ರಪಾಣಿ ಅಂತ ಯಾರನ್ನ, ಇದು ಮೇಯ್ನಾಗಿ ಎಲ್ಲಿ ಬರುತ್ತೆ ಅಂದರೆ ಚಕ್ರಪಾಣಿ ಬಹುರಿ ಸಮಾಸದಲ್ಲಿ ಕೇಳ್ತಾರೆ. ಚಕ್ರಪಾಣಿ ಯಾವ ಒಂದು ಸಮಾಸ ಅಂತ. ಚಕ್ರಪಾಣಿ ಕೃಷ್ಣನನ್ನ ಚಕ್ರಪಾಣಿ ಅಂತ ಕರೀತಾರೆ. ಅದು ಬಹುರಿ ಸಮಾಸದಲ್ಲೂ ಸಹ ಬರ್ತಾ ಹೋಗುತ್ತೆ. ಆಲ್ಮೋಸ್ಟ್ ಅಲ್ಲೂ ಎಷ್ಟೊಂದು ಹೆಸರುಗಳು ಬಹುರಿ ಸಮಾಸದಲ್ಲಿ ಬರ್ತಾ ಹೋಗುತ್ತೆ. ಈ ಥರ ನೀವು ಪದಗಳನ್ನ ನೋಡ್ಕೊಂಡಾಗ ಅಲ್ಲೂ ಸಹ ಈಸಿ ಆಗ್ತಾ ಹೋಗುತ್ತೆ. ನೆಕ್ಸ್ಟು ರಾಮನನ್ನು ಕರಿತಕ್ಕಂಥದ್ದು ಪುರುಷೋತ್ತಮ, ರಾಘವ, ಸೀತಾಪತಿ, ರಘುಪತಿ, ರಘುನಾಥ ಅಂತಕ್ಕಂಥ ಹೆಸರಿಂದ ಕರೀತಾರೆ. ನೆಕ್ಸ್ಟು ಸೀತೆಯನ್ನು ವೈದೇಹಿ, ಜಾನಕಿ, ಮೈಥಿಲಿ ಅಂತಲೂ ಸಹ ಜಾನಕಿ ಇದು ಲಾಸ್ಟ್ ಪೇಪರ್ ನಾವು ಬಿಡಿಸೋದಲ್ಲ, ಅದರಲ್ಲೂ ಕೊಟ್ಟಿದ್ರು. ಅಂಡ್ ಸೀತೆನ ಭೂಸುತೆ ಅಂತಲೂ ಸಹ ಕರಿತಾ ಹೋಗ್ತಾರೆ, ಭೂಸುತೆ ಅಂತಲೂ ಸಹ ಕರಿತಾ ಹೋಗ್ತಾರೆ. ಅದು ಇಂಪಾರ್ಟೆಂಟು. ಆ್ಯಂಡ್ ಕುದುರೆಯನ್ನು ಅಶ್ವ, ತುರಗ, ಹಯ. ಇದು ಸಹ ಕೇಳಿದರು. ತುರಗ, ಹಯ ಏನಿದೆ, ಈ ಒಂದು ವರ್ಡ್ಗಳನ್ನ ಕೊಟ್ಬಿಟ್ಟು ಇದರ ಸಮಾನಾರ್ಥಕ ಪದವನ್ನು ಕೇಳಿದರು ಯಾವುದೋ ಒಂದು ಎಕ್ಸಾಮಲ್ಲಿ. ಕುದುರೆನ ಅಶ್ವ, ತುರಗ, ಹಯ ಅಂತ ಕರೀತಾರೆ. ಆ್ಯಂಡ್ ನೆಕ್ಸ್ಟ್ ಅಧ್ಯಾಪಕರನ್ನು ಶಿಕ್ಷಕ, ಗುರು, ಆಚಾರ್ಯ, ಉಪಾಧ್ಯಾಯ, ಇದು ಸಹ ಗೊತ್ತಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಕವನವನ್ನು ಪದ್ಯ, ಕಾವ್ಯ, ಹಾಡು, ಕವಿತೆ, ಅದು ಓಕೆ. ಹೂವನ್ನ ಏನಂತ ಕರೀತಾರೆ? ಪುಷ್ಪ, ಕುಸುಮ, ಸುಮನ, ಪ್ರಸೂನ. ಸುಮನ, ಪ್ರಸೂನ ಏನಿದೆ ಇದು ವೆರಿ ಇಂಪಾರ್ಟೆಂಟು. ಯಾಕಂದರೆ ಪುಷ್ಪ, ಕುಸುಮ ಇದು ಜನರಿಂದ ಜನರಿಗೆ ಅಥವಾ ನಾವು ಓದ್ತಾ ಓದ್ತಾ ಅದು ಆಲ್ಮೋಸ್ಟ್ ಅಲ್ಲಿ ನಮ್ಗೆ ಬಂದ್ಬಿಟ್ಟಿರುತ್ತೆ. ಹೊಸ ವರ್ಡ್ ಏನಿರುತ್ತೆ ಅದನ್ನು ಜಾಸ್ತಿ ಸ್ವಲ್ಪ ಓದ್ಕೊಟ್ಟು ನೋಡ್ಕೊಳ್ಬೇಕಾಗುತ್ತೆ. ಇನ್ನು ಗುಡಿ ಅಂತ ಹೇಳಿದಾಗ ದೇವಾಲಯ, ಮಂದಿರ, ಧಾಮ, ದೇವಸ್ಥಾನ ಇದೆಲ್ಲ ಓಕೆ. ನೆಕ್ಸ್ಟ್ ಕತ್ತಿನ ಖಡ್ಗ, ಹಲಗು, ಹಸಿ ಹಸಿ. ಈ ಪದ ನೋಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಅಣ್ಣ ಬಂದು ಅಗ್ರಜ, ಭ್ರಾತೃ, ಹಿರಿಯಣ್ಣ. ಅಗ್ರಜ, ಭ್ರಾತೃ, ಹಿರಿಯಣ್ಣ. ಆ್ಯಂಡ್ ನೆಕ್ಸ್ಟ್ ಅಕ್ಕ ಬಂದು ಅಗ್ರಜೆ, ಹಿರಿಯಕ್ಕ. ಸ್ತ್ರೀನ ಏನೇನು ಕರೀತಾರೆ? ಮಾನಿನಿ, ಮಹಿಳೆ, ಹೆಣ್ಣು, ಅಂಗನೆ, ಲಲನೆ. ಇದು ವೆರಿ ಇಂಪಾರ್ಟೆಂಟು. ಸ್ತ್ರೀನ ಮಾನಿನಿ, ಮಹಿಳೆ, ಹೆಣ್ಣು, ಅಂಗನೆ, ಲಲನೆ ಅಂತಂದು ಸಹ ಕರಿತಾ ಹೋಗ್ತಾರಂತೆ. ಆ್ಯಂಡ್ ನೆಕ್ಸ್ಟು ಹಾವುಗೆ ಇರ್ತಕ್ಕಂಥ ಈ ಥರ ಪದಗಳನ್ನು ತಿಳಿದಾಗ ಸರ್ಪ, ಭುಜಂಗ, ಇದು ಇಂಪಾರ್ಟೆಂಟು. ಭುಜಂಗ, ನಾಗ, ಪನ್ನಗ, ಶೇಷ, ಅಹಿ, ಉರಗ, ಪಣಿ ಅಂತಕ್ಕಂಥ ಪದಗಳನ್ನು ಬಳಸ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಮದುವೆಗೆ ಗೊತ್ತಿದೆ, ಲಗ್ನ, ವಿವಾಹ, ಕಲ್ಯಾಣ, ಅದು ಓಕೆ. ಆ್ಯಂಡ್ ನೆಕ್ಸ್ಟ್ ಮಂಗ ಅಂತ ಹೇಳಿದಾಗ ಕೋತಿ, ಕಪಿ, ವಾನರ, ಮರ್ಕಟ, ಕೋಡಗ. ಎಸ್, ಇದು ಕಪಿ ಕೆಲವೊಂದು ಸರಿ ಕೇಳ್ತಾರೆ, ವಾನರ ಕೇಳ್ತಾರೆ, ಮರ್ಕಟನೂ ಕೇಳ್ತಾರೆ, ಕೋಡಗ ಇದು ತಿಳ್ಕೊಳ್ತಕ್ಕಂಥ ಒಂದು ಪದ.
ಆ್ಯಂಡ್ ನೆಕ್ಸ್ಟು ಗಂಡ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ಪದಗಳು ರಮಣ, ಪತಿ, ವಲ್ಲಭ, ಕಾಂತ, ಪ್ರಿಯ ಅಂತಕ್ಕಂಥ ಅರ್ಥಗಳನ್ನ ಸಹ ಕೊಡ್ತಾ ಹೋಗುತ್ತಂತೆ. ಆ್ಯಂಡ್ ನೆಕ್ಸ್ಟ್ ಹೆಂಡತಿಗೆ ಪತ್ನಿ, ವಲ್ಲಭೆ, ಕಾಂತೆ, ಭಾರ್ಯ, ಅರ್ಧಾಂಗಿನಿ, ಪ್ರಿಯೆ ಅಂತಕ್ಕಂಥ ಪದಗಳು ಬರ್ತಾ ಹೋಗುತ್ತೆ. ನೆಕ್ಸ್ಟು ಧನ ಅಂತಕ್ಕಂಥ, ಧನ ಮೀನ್ಸ್ ಹಣ. ದನ ಇದು ಒಕ್ಲ ಬರಲ್ಲ ಅಂದರೆ ದನ, ಆ ದನ ಬೇರೆ ಹಸು ಆಗುತ್ತೆ. ಒಕ್ಲ ಬಂದರೆ ಅದು ಧನ, ಹಣ, ನಗದು, ಕಾಂಚನ, ಸಿರಿ, ದುಡ್ಡು, ಕಾಸು ಅಂತಕ್ಕಂಥ ಅರ್ಥ ಬರ್ತಾ ಹೋಗುತ್ತೆ. ಧನಿಕ ಅಂದರೆ ಶ್ರೀಮಂತ, ಬಲ್ಲಿದ, ಸಿರಿವಂತ ಅಂತಕ್ಕಂಥ ಅರ್ಥ ಬರ್ತಾ ಹೋಗುತ್ತೆ. ನೆಕ್ಸ್ಟು ಕಾಮಗೆ ಅರ್ಥ ಬಂದು ಮಾರ, ಮನ್ಮಥ, ಮದನ, ಅನಂಗ, ಕಂದರ್ಪ, ರತಿಪತಿ, ಮನಸಿಜ. ಸೊ ಇಷ್ಟು ಅರ್ಥಗಳು ಬರ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ದಾರಿಗೆ ಪಥ, ಮಾರ್ಗ. ಸೊ ಇದು ಎಕ್ಸಾಮಲ್ಲಿ ಕೇಳಿದರು, ಅದೊಂದು ಎಕ್ಸಾಮಲ್ಲಿ ಪಥ ಮಾರ್ಗ, ದಾರಿನ ಪಥ ಮಾರ್ಗ ಅಂತ ಕರೀತಾರೆ. ಸೊ ಅದು ಒಂದು ಕೇಳಿದರು. ಕೆಲವೊಂದು ಆಪ್ಷನ್ಸ್ಗಳನ್ನ ರೋಡು, ರಸ್ತೆ ಈ ಥರ ಎಲ್ಲ ಕೊಡ್ತಾ ಹೋಗಿದ್ರು. ಆನ್ಸರು ಪಥ ಮಾರ್ಗ, ದಾರಿಗೆ ಇರ್ತಕ್ಕಂಥ ಈ ಥರ ಪದಗಳು. ಆ್ಯಂಡ್ ನೆಕ್ಸ್ಟ್ ಮರಗೆ ಇರ್ತಕ್ಕಂಥದ್ದು ವೃಕ್ಷ, ತರು, ಪಾದಪ. ಎಸ್, ವೃಕ್ಷ ನಮ್ಗೆ ಗೊತ್ತಿದೆ, ತರುನು ಆಲ್ಮೋಸ್ಟ್ ಗೊತ್ತಿರ್ತಕ್ಕಂಥ ವರ್ಡು. ಪಾದಪ ಅಂದರೆ ಮರ ಅಂತಕ್ಕಂಥದ್ದನ್ನ ತಿಳ್ಕೊಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಸುವಾಸನೆ ಅಂತ ಕೊಟ್ಟಿದ್ದಾರೆ, ಪರಿಮಳ, ಸಂಪದ, ಸುಗಂಧ, ಕಂಪು, ಸೌರಭ. ನೆಕ್ಸ್ಟು ಮಗುಗೆ ಇರ್ತಕ್ಕಂಥ ಈ ಥರ ಪದಗಳು ಕೂಸು, ಕಂದ, ಪಾಪ ಅಥವಾ ಪಾಪು, ಶಿಶು, ಹಸುಳೆ. ಓಕೆನಾ. ನೆಕ್ಸ್ಟು ಬಂಗಾರ ಬಂದು ಚಿನ್ನ, ಹೇಮ, ಸುವರ್ಣ. ಓಕೆ, ಚಿನ್ನ ಓಕೆ, ಸುವರ್ಣ ಓಕೆ, ಹೇಮ ಅಂತಕ್ಕಂಥ ಪದನೂ ಸಹ ಬಂಗಾರ ಅಂತ ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಬಾಯಾರಿಕೆ. ಎಸ್, ಇದು ಕೇಳಿದ್ರು. ತೃಷೆ ಅಂದರೆ ಏನು ಅಂತ ಕೇಳಿದರು ಎಕ್ಸಾಮಲ್ಲಿ. ತೃಷೆ ಪದದ ಸಮಾನಾರ್ಥಕ ಪದ ಬಾಯಾರಿಕೆ, ತೃಷ್ಣ, ದಾಹ ಅಂತಕ್ಕಂಥ ಅರ್ಥನೂ ಸಹ ಬರ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ನಕ್ಷತ್ರಕ್ಕೆ ಇರ್ತಕ್ಕಂಥ ಪದಗಳು ತಾರೆ, ಚುಕ್ಕಿ, ಇದು ಗೊತ್ತಿರ್ತಕ್ಕಂಥದ್ದೇ. ಇನ್ನು ಯುದ್ಧ ಬಂದಾಗ ಸಮರ, ಕದನ, ಕಾಳಗ, ರಣ, ದುರ. ಎಸ್, ಯುದ್ಧ ದುರ ಅಂತಕ್ಕಂಥ ವರ್ಡು ಸಹ ಕೇಳ್ತಾ ಹೋಗಿದ್ರು. ಯುದ್ಧಗೆ ದುರ ಅಂತಲೂ ಸಹ ಕರಿತಾ ಹೋಗ್ತಾರೆ. ನೆಕ್ಸ್ಟು ದ್ರೌಪದಿಗೆ ಪಾಂಚಾಲಿ, ಕೃಷ್ಣೆ, ಯಾಜ್ಞಸೇನಿ ಅಂತ ಸಹ ಕರಿತಾ ಹೋಗ್ತಾರಂತೆ. ಆ್ಯಂಡ್ ನೆಕ್ಸ್ಟು ಅರ್ಜುನಕ್ಕೆ ಏನಂತ ಕರೀತಾರೆ ಅಂದರೆ ಪಾರ್ಥ, ಕಿರೀಟಿ, ಸವ್ಯಸಾಚಿ, ಗಾಂಡೀವಿ, ಧನಂಜಯ ಅಂತ ಸಹ ಕರಿತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಾವುಟಕ್ಕೆ ಧ್ವಜ, ಕೇತನ, ಗುಡಿ, ಪತಾಕ ಅಂತಲೂ ಸಹ ಕರೀತಾರಂತೆ. ಆ್ಯಂಡ್ ನೆಕ್ಸ್ಟು ಪುಂಡರಿಕ ಅಂದರೆ ಏನಂತ ಕೇಳಿದರು, ಹುಲಿನ ಪುಂಡರಿಕ ಅಂತ ಕರೀತಾರೆ. ಇದು ಸಹ ಎಕ್ಸಾಮಲ್ಲಿ ಬಂದಿತ್ತು. ವ್ಯಾಘ್ರ, ಪುಲಿ, ಪುಂಡರಿಕ, ಹುಲಿಯನ್ನು ಕರೀತಕ್ಕಂಥ ಈ ಥರ ಹೆಸರುಗಳು. ಆ್ಯಂಡ್ ನೆಕ್ಸ್ಟು ಸಿಂಹನ ಏನಂತ ಕರೀತಾರೆ ಅಂತ ಕೇಳಿದಾಗ ಎಸ್, ಕೇಸರಿ. ಕೇಸರಿ ಏನಿದೆ, ಸೊ ಇದು ಸಹ ಕೇಳಿದರು. ವನರಾಜ, ಕೇಸರಿ, ಮೃಗರಾಜ ಅಂತಕ್ಕಂಥ ಹೆಸರಿಂದ ಸಿಂಹನನ್ನು ಮೆನ್ಷನ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟು ಆಕಳು ಅಂತ ಹೇಳಿದಾಗ ಸೊ ಓಕೆ, ಗೋವು, ದನ ಓಕೆ, ತುರು, ರಾಸು, ಧೇನು, ಧೇನು. ಸೊ ಈ ಒಂದು ಪದಗಳಿಂದ ಸಹ ಕರಿತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಹಣೆ ಮೀನ್ಸ್ ಲಲಾಟ, ನೊಸಲು, ಬಾಲ, ಪಾಲ, ನಿಟಿಲ. ಸೊ ಈ ಪದಗಳಿಂದ ಹಣೆಯನ್ನು ಕರಿತಾ ಹೋಗ್ತಾರೆ. ಇನ್ನು ತಲೆನ ಮಂಡೆ, ಮಸ್ತಕ, ಶಿರ, ಕಪಾಲ ಅಂತಕ್ಕಂಥ ಅರ್ಥದಿಂದ ಪದಗಳಿಂದ ಕರಿತಾ ಹೋಗ್ತಾರೆ. ಆ್ಯಂಡ್ ಮುಖ ಬಂದು ವದನ, ಮೊಗ, ವಕ್ತ್ರ, ಮೋರೆ, ಆನನ ಅಂತ ಹೆಸರುಗಳಿಂದ ಪದಗಳಿಂದ ಕರಿತಾ ಹೋಗ್ತಾರೆ. ಆ್ಯಂಡ್ ರಕ್ತ ಬಂದು ರುಧಿರ, ನೆತ್ತರು. ಸೊ ರುಧಿರ ಅಂತಕ್ಕಂಥದ್ದು ಈ ಒಂದು ವರ್ಣನೆ ನೋಡ್ಕೊಳ್ಬೇಕಾಗುತ್ತೆ. ದೇಹ ಅಂತ ಬಂದಾಗ ಶರೀರ, ಕಾಯ, ತನು, ಒಡಲು ಅಂತಕ್ಕಂಥ ಅರ್ಥಗಳನ್ನ ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಸಾವಿಗೆ ಇರ್ತಕ್ಕಂಥ ಈ ಥರ ಪದಗಳಂತ ಹೇಳಿದಾಗ ಮರಣ, ಜವ, ನಿಧನ, ಮಡಿ ಅಂತಕ್ಕಂಥ. ಮಡಿ ಮೀನ್ಸ್ ಸಾಯಿ ಆಗಿರೋದು, ನಿಧನ ಸತ್ತರು, ಜವ ಮರಣ, ಇದು ಅರ್ಥ ಬರ್ತಾ ಹೋಗುತ್ತೆ ಸಾವುಗೆ. ಆ್ಯಂಡ್ ನೆಕ್ಸ್ಟು ತೊಂದರೆಗೆ ಇರ್ತಕ್ಕಂಥ ಈ ಥರ ಪದಗಳು ಅಂತ ಹೇಳಿದಾಗ ಉಪಟಳ, ಉಪದ್ರವ, ಪೀಡನೆ. ಪೀಡನೆ ಮೀನ್ಸ್ ತೊಂದರೆ ಅಂತ ಅರ್ಥಗಳನ್ನ ಕೊಡ್ತಾ ಹೋಗುತ್ತೆ. ನೆಕ್ಸ್ಟು ವಿನಂತಿ ಅಂದರೆ ಭಿನ್ನಹ, ವಿಜ್ಞಾಪನೆ, ಪ್ರಾರ್ಥನೆ ಅಂದರೆ it means ವಿನಂತಿ ಅಂದರೆ ವಿನಂತಿ ಮಾಡ್ಕೊಳ್ಳೋದು, ಬೇಡ್ಕೊಳ್ಳೋದು ಅಥವಾ ಪ್ರಾರ್ಥನೆ ಮಾಡ್ಕೊಳ್ಳೋದು ಅಂತಲೂ ಸಹ ಬರ್ತಾ ಹೋಗುತ್ತೆ. ನೆಕ್ಸ್ಟು ಬುದ್ಧಿ ಅಂತ ಹೇಳಿದಾಗ ಚಿತ್ತ, ಮನಸ್ಸು, ಮನ, ಅಂತರಂಗ ಅಂತ ಪದ ಅರ್ಥಗಳನ್ನು ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಸೊಗಸು, ಸುಂದರ, ಚೆನ್ನ ಅಂದರೆ ಚೆಂದ ಅಂತಕ್ಕಂಥ ಪದಗಳು. ಸಂತಸ, ಆನಂದ, ಖುಷಿ, ಪ್ರಮೋದ, ಹರ್ಷ, ಮೋದ. ಸೊ ನೋಡಿ ಇಲ್ಲಿ ಪ್ರಮೋದ ಅಂತಕ್ಕಂಥದ್ದು ಏನಿದೆ, ಸೊ ಇಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು ಸಂತೋಷನ ಪ್ರಮೋದ ಅಂದರೆ ಸಂತೋಷ ಅಂತ ಅರ್ಥ ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಅನುಪಮ್ ಅಂದರೆ ಅನುಪಮ ಮೀನ್ಸ್ ಅನನ್ಯ, ಅಪೂರ್ವ ಅಂತ ಅರ್ಥನ ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಹವಾಮಾನ ಅಂತ ಬಂದಾಗ ಅಪಮಾನ, ತಿರಸ್ಕಾರ, ನಿರಾಧಾರ ಅಥವಾ ನಿಂದನೆ, ಸೊ ಈ ಥರ ಎಲ್ಲ ಬರ್ತಾ ಹೋಗುತ್ತೆ. ದೇವಾಂಗನೆ, ಸುರಂಗನೆ, ದೇವಕನ್ಯೆ ಅಂದರೆ ಅಪ್ಸರೆಯನ್ನು ದೇವಾಂಗನೆ, ಸುರಂಗನೆ, ದೇವಕನ್ಯೆ ಅಂತ ಹೆಸರುಗಳಿಂದ ಕರಿತಾ ಹೋಗ್ತಾರೆ. ನೆಕ್ಸ್ಟ್ ಇಲ್ಲಿ ಕಂಬನಿ ಅಂತ ಏನಿದೆ, ಹಸ್ಟ್ರು. ಎಸ್, ಇದು ತುಂಬ ಇಂಪಾರ್ಟೆಂಟು. ಹಸ್ಟ್ರು ಅಂತಕ್ಕಂಥ ಪದ ಇದೆಯಲ್ಲ, ಸೊ ಹಸ್ಟ್ರು ಅಂದರೆ ಏನು ಅಂತ ಕೇಳ್ತಾರೆ, ಕಣ್ಣೀರು. ಆ್ಯಂಡ್ ನೆಕ್ಸ್ಟು ಆತ್ಮ, ಆತ್ಮದಲ್ಲಿ ಚೇತನ, ಚೈತನ್ಯ, ಜೀವ, ವಿಭು. ಸೊ ಇಲ್ಲಿ ಎಲ್ಲ ಓಕೆ, ಚೇತನ, ಚೈತನ್ಯ, ಜೀವ ಓಕೆ. ವಿಭು ಅಂತಕ್ಕಂಥ ಪದ ಇದೆಯಲ್ಲ, ಸೊ ಇದು ಒಂದು ಹೊಸ ವರ್ಡು. ಸೊ ವಿಭು ಪದದ ಅರ್ಥ ಏನು ಅಂತ ಕೇಳಿದ್ರೆ ಆತ್ಮ. ಆ್ಯಂಡ್ ನೆಕ್ಸ್ಟು ಮೊದಲು ಅನ್ನೋದಕ್ಕೆ ಗೊತ್ತಿದೆ, ಆರಂಭ, ಶುರು, ಆದಿ, ಪ್ರಥಮ, ಮುಂಚೂಣಿ. ಸೊ ಮುಂಚೂಣಿನೂ ಸಹ ಕೇಳಿದರು ಯಾವುದೋ ಒಂದು ಎಕ್ಸಾಮಲ್ಲಿ, ಮುಂಚು ಪದದ ವಿರುದ್ಧ ಪದ ಏನು ಅಂತ ಕೇಳಿದರು. ಸೊ ಮುಂಚು ಮೀನ್ಸ್ ಮೊದಲು, ಮುಂಚಿಗೆ ಆಪೋಸಿಟು ಹಿಂಚು, ಹಿಂದೆ ಅಂತಕ್ಕಂಥ ಅರ್ಥ ಸಹ ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಒಂದು ಪದಗಳನ್ನ ನೋಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಇಂದ್ರ, ಇಂದ್ರನನ್ನು ಯಾವುದು ಹೆಸರಿಂದ ಕರೀತಾರೆ ಅಂತ ಹೇಳಿದಾಗ ಸುರೇಶ, ದೇವರಾಜ, ಪುರಂದರ, ವಜ್ರಿ, ದೇವೇಶ, ಸುರಪತಿ, ಶಚಿಪತಿ, ಸಹಸ್ರಾಕ್ಷ, ಇಷ್ಟು ಹೆಸರುಗಳಿಂದ ಕರಿತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಆಸೆ, ಅಭಿಲಾಷೆ, ಇಷ್ಟ, ಇಚ್ಛೆ, ಆಕಾಂಕ್ಷೆ, ಕಾಮನೆ, ಮನೋರಥ ಆ್ಯಂಡ್ ವಾಂಛೆ ಅಂತಕ್ಕಂಥ ಪದಗಳಿಂದ ಸೊ ಕೇಳ್ಬೋದು. ಇಲ್ಲಿ ವಾಂಛೆ ಏನಿದೆ ಇದರ ಒಂದು ಅರ್ಥನ ಕೇಳ್ತಾ ಹೋಗಬಹುದು. ನೆಕ್ಸ್ಟ್ ಪುರಸ್ಕಾರ ಏನಿದೆ, ಬಹುಮಾನ, ಪಾರಿತೋಷಕ, ಇನಾಮು, ಕಾಣಿಕೆ. ಸೊ ನೆಕ್ಸ್ಟು ಹಬ್ಬ.
ಹಬ್ಬ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ಪದ ಅಂತ ಹೇಳಿದಾಗ ಉತ್ಸವ ಓಕೆ, ಪರ್ವ ಪರ್ಬ ಅಂತ ಏನಿದೆ, ಸೊ ಇದರ ಅರ್ಥ ಕೇಳಿದ್ದಾರೆ. ಪರ್ವ ಅಥವಾ ಪರ್ಬ ಪದದ ಸಮಾನಾರ್ಥಕ ಪದನೂ ಸಹ ಎಕ್ಸಾಮಲ್ಲಿ ಕೇಳಿದ್ದಾರೆ. ಇದು ಬಂದಿರತಕ್ಕಂಥ ಕ್ವಶನ್ನೇ. ಇಲ್ಲಿ ಮೇಯ್ನಾಗಿ ನಮ್ಗೆ ಗೊತ್ತಿರ್ತಕ್ಕಂಥ ವರ್ಡ್ ಏನಿದೆ, ಸೊ ಅದನ್ನು ಕೇಳೋದು ರೇರು. ಅದಕ್ಕೆ ಇರ್ತಕ್ಕಂಥ ಒಂದು ಡಿಫ್ರೆಂಟ್ ವರ್ಡ್ ಏನಿರುತ್ತೆ, ಸೊ ಅದನ್ನು ಸೇರಿಸಿ ಪದಗಳ ಅರ್ಥನ ಕೇಳ್ತಾ ಹೋಗ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಪಾಷಾಣ ಅಂದರೆ ಕಲ್ಲು ಅಂತಲೇ ಹೇಳಿದೆ ಅಲ್ವಾ. ಸೊ ಪಾಷಾಣ ಅದಕ್ಕೆ ಕಲ್ಲು, ಓಕೆ, ಪಾಷಾಣ ನಮ್ಗೆ ಗೊತ್ತಿದೆ, ಹಿಲಿ ಪಾಷಾಣ ವಿಷ ಅಂತ, ಬಟ್ ಅಲ್ಲಿ ಕೊಟ್ಟಿರೋದು ಕಲ್ಲು. ಸೊ ಈ ಥರ ಸ್ವಲ್ಪ ಡಿಫ್ರೆಂಟಾಗಿರಬೇಕು. ಸೊ ಅದು ನಮಗೆ ಸಡನ್ನಾಗಿ ಅರ್ಥ ಆಗಬಾರ್ದು, ಅಥವಾ ಒಂದು ಏನು ನಮ್ಮ ದಿನ ಬಳಕೆಯಲ್ಲಿ ಇರುತ್ತೋ ಪದ, ಆ ಥರ ಪದಗಳನ್ನ ಅವರು ಕೊಡೋದಿಲ್ಲ. ಸೊ ಸ್ವಲ್ಪ ಡಿಫ್ರೆಂಟಾಗಿರ್ತಕ್ಕಂಥ ಅಥವಾ ಅರ್ಥ ಆಗದೆ ಇರ್ತಕ್ಕಂಥ, ಸ್ವಲ್ಪ ಕಷ್ಟ ಅನ್ಸೋವಂಥ, ಯಾರು ಚೆನ್ನಾಗಿ ಓದಿರ್ತಾರೋ ಅವ್ರಿಗೆ ಈಸಿ ಆಗ್ತಕ್ಕಂಥ ಕ್ವಶನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಸಮಾನಾರ್ಥಕ ಪದಗಳನ್ನ ನೀವು ಆದಷ್ಟು ನಿಮಗೆ ವರ್ಡ್ಗಳು ಯಾವುದು ಪರಿಚಯ ಇರಲ್ವೋ ಅಂಥ ಪರಿಚಯದನ್ನೇ ಜಾಸ್ತಿ ಎಕ್ಸಾಮಲ್ಲಿ ಕೊಡ್ತಾ ಹೋಗೋದು. ಸೊ ಅಂಥವನ್ನ ನೀಟಾಗಿ ನೋಡ್ಕೊಳ್ತಾ ಹೋಗಿ. ಸೊ ಇಲ್ಲಿ ಹಬ್ಬ ಅಂದರೆ ಪರ್ವ ಅಥವಾ ಪರ್ಬ, ಈ ಒಂದು ಕ್ವಶನ್ ಬಂದಿದೆ ಎಕ್ಸಾಮಲ್ಲಿ. ಸೊ ಅಷ್ಟು ಒಂದು ಉತ್ತರ. ಓಕೆ ಫ್ರೆಂಡ್ಸ್, ಇಷ್ಟು ಒಂದು ಸಮಾನಾರ್ಥಕ ಪದಗಳು. ಇನ್ನೂ ಎಷ್ಟು ಆಗುತ್ತೆ ಅಷ್ಟೊಂದು ಕಲೆಕ್ಟ್ ಮಾಡಿ ಹಾಕ್ತೀನಿ. ಇಷ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.